ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome to BLS Food Vlog. ಇವತ್ತು malpua recipe ಸ್ವೀಟ್ನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಹಾಗೆ ಇದನ್ನು ಮತ್ತೊಂದು ವಿಧಾನ ಏನು ಅಂದರೆ rabdi malpua recipe ಸೂಪರಾಗಿದೆ ಅಲ್ವಾ? ಕೇಳ್ತಾ ಇದ್ರೇ ತುಂಬ ಸೊಗಸಾಗಿ ಅನಿಸ್ತಾ ಇದೆ. ಇದಕ್ಕೆ ಫಸ್ಟಿಗೆ ನಾವು ರಬಡಿನ ರೆಡಿ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಪ್ಯಾನಲ್ಲಿ 1 ಲೀಟರಷ್ಟು ಹಾಲನ್ನು ತೊಗೊಂಡಿದ್ದೀನಿ. ನಾನ್ ಸ್ಟಿಕ್ ಪ್ಯಾನ್ ಆದರೆ ತುಂಬಾ ಒಳ್ಳೆಯದು, ಯಾಕೆಂದರೆ ಹಾಲನ್ನು ನಾವು ತುಂಬ ಹೊತ್ತು ಬೇಯಿಸಬೇಕಾಗುತ್ತೆ, ಅದು ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾನ್ ಸ್ಟಿಕ್ ಆದರೆ ತುಂಬ ಒಳ್ಳೆಯದು ಇದಕ್ಕೆ. ಈಗ ಹಾಲು ಬಿಸಿ ಮಾಡೋದಕ್ಕೆ ಇಟ್ಬಿಟ್ಟು ಪಕ್ಕದಲ್ಲಿ ಒಂದು ಮಿಕ್ಸಿ ಜಾರಲ್ಲಿ 1 ಟೀ ಸ್ಪೂನಷ್ಟು ಸೋಂಪು ಹಾಗೆ 2 ಏಲಕ್ಕಿನ ತೊಗೊಂಡಿದ್ದೀನಿ. ಹಾಗೆ ಕಾಲು ಕಪ್ನಷ್ಟು ರವೆ ತೊಗೊಂಡಿದ್ದೀನಿ. ನಾನಿಲ್ಲಿ ನಾರ್ಮಲ್ ರವೆ ತೊಗೊಂಡಿದ್ದೀನಿ, ನೀವು ಬೇಕಾದರೆ ಚಿರೋಟಿ ರವೆ ಬೇಕಾದರೂ ಸೇರಿಸ್ಬೋದು. ನಾನಿಲ್ಲಿ ನಾರ್ಮಲ್ ರವೆ ತೊಗೊಂಡಿದ್ದೀನಿ, ಅದಕ್ಕೋಸ್ಕರ ಮಿಕ್ಸಿ ಮಾಡ್ತಾಯಿದ್ದೀನಿ. ಇದನ್ನು ಪೌಡ್ರು ಮಾಡ್ಕೋಬೇಕು. ತುಂಬ ನೈಸ್ ಪೌಡ್ರ್ ಆಗಬೇಕು ಅಂತ ಏನಿಲ್ಲ, ಸ್ವಲ್ಪ ಆ ರೀತಿ ಆದರೆ ಸಾಕು. ನೋಡಿ, ಈ ರೀತಿ ಇರಬೇಕು. ಇದನ್ನು ಒಂದು ಕಡಾಯಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸೇರಿಸಿದ್ದಾದಮೇಲೆ ಕಾಲು ಕಪ್ ರವೆ ತೊಗೊಂಡಿದ್ವಲ್ಲ, ಮುಕ್ಕಾಲು ಕಪ್ಪಷ್ಟು ನಾವು ಗೋಧಿ ಹಿಟ್ಟನ್ನು ತಗೋಬೇಕು. ನೋಡಿ, ಇದು 1 ಕಪ್ ಅಳತೆಯಲ್ಲಿ ಮುಕ್ಕಾಲು ಕಪ್ನಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದೆರಡನ್ನೂ ಸಹ ಸ್ವಲ್ಪ ಮಿಕ್ಸ್ ಮಾಡಬೇಕು. ನೋಡಿ, ಹಾಲು ಕೆನೆ ಕಟ್ತಾ ಇದೆ. ಇದನ್ನು ಆಗಾಗ ಸ್ವಲ್ಪ ಈ ರೀತಿ ಕೈಯಾಡಿಸ್ತಾ ಇರಬೇಕು, ಇಲ್ಲ ಅಂದರೆ ಕೆನೆಯೆಲ್ಲ ಸ್ವಲ್ಪ ಸೈಡಲ್ಲಿ ಗಟ್ಟಿಯಾಗೋಗುತ್ತೆ. ಅದಕ್ಕೋಸ್ಕರ ಇದನ್ನು ಕೈಯಾಡಿಸ್ತಾನೆ ಇರಬೇಕು ಆಗಾಗ. ಇದು ಆಗ್ತಾ ಇರಲಿ. ಇಲ್ಲಿ ಪಕ್ಕದಲ್ಲಿ ನಾವು ಹಿಟ್ಟು ಮಿಶ್ರಣ ಸೇರಿಸ್ಕೊಂಡಿದ್ವಲ್ಲ, ಇದನ್ನು ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು 1 ಗ್ಲಾಸ್ನಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಇದು ಸರಿಸುಮಾರು 250 ml ಕರೆಕ್ಟಾಗಿರುತ್ತೆ. ಈ ಹಾಲನ್ನು ಒಂದೇ ಸಲ ಸೇರಿಸೋದು ಬೇಡ, ಸ್ವಲ್ಪ ಸ್ವಲ್ಪನೇ ಸೇರಿಸ್ತಾ ಇದನ್ನು ಮಿಕ್ಸ್ ಮಾಡಬೇಕು, ಕಲಿಸ್ತಾ ಇರಬೇಕು. ಇದರಲ್ಲಿ ಯಾವುದೇ ಥರ ಗಂಟಿರಬಾರ್ದು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲಿ ಗಂಟಿದ್ರೆ ಏನಾಗುತ್ತೆ ಅಂದರೆ ನಾವು malpua ಮಾಡುವಾಗ ಸರಿಯಾಗಿ ಬರೋದಿಲ್ಲ. ನೋಡಿ, ಹಾಲು ಉಕ್ಕಿ ಬರ್ತಾಯಿದೆ. ಈಗ ಗ್ಯಾಸ್ನ ಪೂರ್ತಿ ಸಿಮ್ಮಲ್ಲಿ ಇಡಬೇಕು, ಮೀಡಿಯಮ್ ಫ್ಲೇಮಲ್ಲೂ ಇಡಬಾರ್ದು. ಇದು ಆಗ್ತಾ ಇರಲಿ. ಇದಕ್ಕೆ ಒಂದು ಸೀಕ್ರೆಟ್ ರೆಸಿಪಿ ಇದೆ. ನೀವು ಬೇಕಾದರೆ ಇದಕ್ಕೆ ಮಿಲ್ಕ್ ಪೌಡರನ್ನು ಬೇಕಾದರೂ ಸೇರಿಸ್ಬೋದು. ನಾನಿಲ್ಲಿ ಹಾಲು ಬಿಸಿ ಮಾಡಿದಾಗ ಕೆನೆ ಕಟ್ಟುತ್ತಲ್ಲ, ಆ ಕೆನೆನ 2 ಟೀ ಸ್ಪೂನಷ್ಟು ತೆಗೆದಿಟ್ಟಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಈಗ ಅದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ನಾವು ರವೆ ಸೇರಿಸಿದ್ವಲ್ಲ, ಅದೆಲ್ಲನೂ ಸಾಫ್ಟ್ ಆಗಬೇಕು. ಮತ್ತೊಂದು ಕಡೆ ಪ್ಯಾನ್ನ ತೊಗೊಂಡಿದ್ದೀನಿ.
ಬೌಲಾದರೂ ತೊಗೊಳ್ಳಿ, ಯಾವುದಾದ್ರೂ ತೊಗೊಳ್ಳಿ. ಅದರಲ್ಲಿ 1 ಕಪ್ನಷ್ಟು ನೋಡಿ, ಇದು 1 ಕಪ್ ಅಳತೆ ಇದು. ಅದರಲ್ಲಿ 1 ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ. ಹಾಗೆ ಅಷ್ಟೇ ಅಳತೆ 1 ಕಪ್ನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ನಾನಿಲ್ಲಿ ಕೇಸರಿ ದಳನ ತೊಗೊಂಡಿದ್ದೀನಿ. ಕೇಸರಿ ಬಣ್ಣ ಸೇರಿಸ್ಬೇಡಿ, ಫುಡ್ ಕಲರೆಲ್ಲ ತಿನ್ನಬಾರ್ದು ಅಂತಾರಲ್ವ, ನಾನು ಫುಡ್ ಕಲರ್ ಸೇರಿಸ್ತಾ ಇಲ್ಲ, ಕೇಸರಿ ದಳನ ಸೇರಿಸಿದ್ದೀನಿ. ಇದನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಇಲ್ಲಿ rabdi ನೋಡೋಣ. ನೋಡಿ, ಕೆನೆ ಎಲ್ಲ ಗಟ್ಟಿಯಾಗಿ ಕಟ್ತಾ ಇದೆ. ನಾನು ಪೂರ್ತಿ ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ನೋಡಿ, ಈಗ ನಾವು ಸಕ್ಕರೆ ಪಾಕ ಇಟ್ಟಿದ್ವಲ್ಲ, ಇದು ಒಂದೆಳೆ ಪಾಕ ಬರಬಾರ್ದು. ನಾವು ಎಣ್ಣೆನ ಮುಟ್ಟಿದ್ರೆ ಯಾವ ರೀತಿ ಅನಿಸುತ್ತೋ ಆ ಥರ ಅನ್ನಬೇಕು. ಸ್ವಲ್ಪ ಆ ರೀತಿ ಕೈಗೆ ಜಿಗಿ ಆಗಬೇಕು, ಆ ರೀತಿ ಇರಬೇಕು. ಹಾಗೆ ಪಕ್ಕದಲ್ಲಿ ಫ್ರೈ ಮಾಡೋದಕ್ಕೋಸ್ಕರ ತುಪ್ಪನ ಬಿಸಿ ಮಾಡೋದಕ್ಕಿಟ್ಟಿದ್ದೀನಿ. ನೋಡಿ, ಹಿಟ್ಟು ಈಗ ಯಾವ ರೀತಿ ಇದೆ ಅಂತ. ರವೆ ಎಲ್ಲ ಸಾಫ್ಟಾಗಿ ನೆಂದಿದೆ. ಹಿಟ್ಟು ಅದಾಗದೇ ಜಾರ್ತಾ ಇದೆ, ಅಷ್ಟು ಸಾಫ್ಟಾಗಿರಬೇಕು ಕಲಸಿರೋ ಮಿಶ್ರಣ. ಈಗ ತುಪ್ಪ ಬಿಸಿಯಾಗಿದೆ ನೋಡಿ, ತುಪ್ಪದಲ್ಲಿ ಈ ರೀತಿ ಬಿಡಬೇಕು. ಇದನ್ನು ಎಣ್ಣೆಲಿ ಬೇಕಾದರೂ ಮಾಡ್ಬೋದು, ತುಪ್ಪದಲ್ಲಿ ಮಾಡಿದ್ರೆ ತುಂಬಾ ಸ್ಪೆಷಲಾಗಿ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಫ್ರೈ ಆದಮೇಲೆ ನಾವು ಸಕ್ಕರೆ ಪಾಕ ಮಾಡಿಟ್ಕೊಂಡಿದ್ವಲ್ಲ, ಅದರಲ್ಲಿ ಇದನ್ನು ಡಿಪ್ ಮಾಡಬೇಕು. ಸಕ್ಕರೆ ಪಾಕ ಚೆನ್ನಾಗಿ ಇದರಲ್ಲಿ ಸ್ವಲ್ಪ ಇಳಿಬೇಕು. ಆ ರೀತಿ ಇದನ್ನು ಸಕ್ಕರೆ ಪಾಕದಲ್ಲಿ ಡಿಪ್ ಮಾಡಿಬಿಟ್ಟು ಎರಡೂ ಕಡೆಯೂ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ನೋಡಿ, ಮತ್ತೊಂದು ಸಲ ತೋರಿಸ್ತೀನಿ. ಅದಾಗದೇ ಎಷ್ಟು ಚೆನ್ನಾಗಿ ಜಾರುತ್ತೆ, ಪೂರಿ ಥರ ಅಗಲ ಬರುತ್ತೆ, ಹಾಗೆ ಉಬ್ಬಿ ಬರುತ್ತೆ, ತುಂಬ ಸೊಗಸಾಗಿ ಆಗ್ತಾಯಿದೆ. ಈ ರೀತಿ ಇರಬೇಕು ಮಿಶ್ರಣ ಕಲಸಿದ ಮೇಲೆ. ನೋಡಿ, ಇಲ್ಲಿ ಜಾಳಿ ಥರ ಬಬಲ್ ಥರ ಬರ್ತಾ ಇದೆ. ಈ ರೀತಿ ಆದರೆ ನಮ್ಮ ಪರ್ಫೆಕ್ಟ್ ಆಗಿರೋ malpua ರೆಡಿಯಾಗಿದೆ ಅಂತ. ಇದನ್ನು ಹೀಗೆ ಬೇಕಾದರೂ ಸರ್ವ್ ಮಾಡ್ಬೋದು. Malpua ಅನ್ನೋದು ತುಂಬಾ ಸೊಗಸಾದ ಸ್ವೀಟು. ನಮ್ಮ ಭಾರತದಲ್ಲೇ ಇದು ಪ್ರಖ್ಯಾತವಾಗಿರುವಂಥ ಸಿಹಿ ತಿನಿಸಲ್ಲಿ ಒಂದು. ತುಂಬ ಚೆನ್ನಾಗಾಗುತ್ತೆ, ಮಕ್ಕಳಿಂದ ದೊಡ್ಡವ್ರವರೆಗೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಟ್ರೈ ಮಾಡಿ ನೋಡಿ. ಒಂದು ವೇಳೆ ನೀವು ಇದೇ ರೀತಿ ಮಾಡಿದ್ದೀರಾ ಅಂದರೆ ನೀವು ಯಾವ ರೀತಿ ಮಾಡ್ತೀರಾ ಹೇಳಿ, ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ರೆಸಿಪಿ ನೀವು ಟ್ರೈ ಮಾಡಿದ್ದೇ ಆಗಿದ್ದಲ್ಲಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನೋಡಿ, ರಬಡಿನೂ ಈಗ ಆಗ್ತಾ ಬಂದಿದೆ. ಆಲ್ಮೋಸ್ಟ್ ಅರ್ಧ ಕಮ್ಮಿ ಆಗಿದೆ ಹಾಲು, ಇನ್ನೂ ಸ್ವಲ್ಪ ಆಗಲಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬಿಡೋಣ. ನೋಡಿ, ಈಗ ನಮ್ಮ malpua recipe ಸವಿಯಾದ ರುಚಿಯಾದ ಸಿಹಿ ತಿನಿಸು malpua ರೆಡಿಯಾಗಿದೆ. ಸರ್ವಿಂಗ್ಗೆ ಸಿದ್ಧವಾಗಿದೆ. ಟೇಸ್ಟ್ ಮಾಡಿ ನೋಡ್ತೀರಾ ಅಲ್ವಾ?
ಹಾಗೆ ಇದನ್ನು rabdi malpua ಯಾವ ರೀತಿ ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಈಗ ಪೂರ್ತಿಯಾಗಿ ಗಟ್ಟಿಯಾಗಿದೆ ಹಾಲು. ಇದಕ್ಕೆ ಜಾಸ್ತಿ ಸಕ್ಕರೆ ಸೇರಿಸಬಾರ್ದು, 2 ಟೀ ಸ್ಪೂನಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ.
ಸಕ್ಕರೆ ಸೇರಿಸಿದೀವಲ್ಲ, ಇದು ಬ್ಯಾಲೆನ್ಸ್ ಆಗುತ್ತೆ, ಸ್ವೀಟು ಪಕ್ಕ ಕರೆಕ್ಟಾಗಿರುತ್ತೆ.
ನೋಡಿ, ನಮ್ಮ ರಬ್ಡಿನೂ ರೆಡಿಯಾಗಿದೆ. ಈಗ ಒಂದು ಬೌಲಲ್ಲಿ malpua ತೊಗೊಂಡಿದ್ದೀನಿ, ಅದ್ರ ಮೇಲೆ ರಬ್ಡಿನ ಸೇರಿಸ್ತಾ ಇದ್ದೀನಿ. rabdi ತಣ್ಣಗಾಗಲಿ, ತಣ್ಣಗಾದ ಮೇಲೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಇಲ್ಲಿ ಗಾರ್ನಿಷ್ಗೋಸ್ಕರ ನಾನು ಗೋಡಂಬಿನ ಸೇರಿಸ್ತಾ ಇದ್ದೀನಿ. ನೀವು ಯಾವುದೇ ಡ್ರೈ ಫ್ರೂಟ್ಸ್ನ ಬೇಕಾದರೂ ಆ್ಯಡ್ ಮಾಡ್ಬೋದು.
ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗಾದರೆ ತಡ ಮಾಡದೆ ಈ ಕೂಡಲೇ BLS food ಲಾಗ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.